ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮೇಷರಾಶಿಯಲ್ಲಿ ರುಚಕ ರಾಜಯೋಗ ಈ ವಿದ್ಯಮಾನದಿಂದಾಗಿ ಈ ರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಅಂದುಕೊಂಡಿದ್ದೆಲ್ಲ ನಡೆಯುವ ಸಾಧ್ಯತೆ ಇರುತ್ತೆ. ಅಪಾರವಾದ ಅದೃಷ್ಟವನ್ನು ತರುವಂಥದ್ದು ಅಂತ ಹೇಳ್ಬೋದು. ಯಾವ ರಾಶಿ ಅನ್ನೋದರ ಬಗ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಪ್ರೋತ್ಸಾಹ ಮಾಡಿ. ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ, ಇನ್ನು ಮುಂದೇನು ನಿಮ್ಮ ಪ್ರೋತ್ಸಾಹ ಹೀಗೆ ಇರಬೇಕು ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಥರದ ವಿಡಿಯೋ ಬರುತ್ತೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ನಮೂದಿಸಿ, ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲಿ ಸೂಚಿಸಿ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಸ್ವಲ್ಪ ಲೇಟ್ ಆಗ್ಬೋದು. ಆದರೂ ಖಂಡಿತವಾಗ್ಲೂ ಆದಷ್ಟು ಉತ್ತರ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವರ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ. ಕೆಲವರು ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ನಮ್ಮ ಮಾತ್ರ ಬರೆದು ಕಳಿಸ್ತಾರೆ, ಏನು ಅಂತ ಉತ್ತರಿಸೋಲ್ಲ. ಜ್ಯೋತಿಷ ಹೇಳಿ ಅದು ಹೇಳಿ ಹಾಗಲ್ಲ. ನಿಮ್ಮ ಸಮಸ್ಯೆ ಪ್ರೆಸೆಂಟ್ ಏನು ನಿಮ್ಮ ಸಮಸ್ಯೆ ಇದೆ ಅದನ್ನು ಖಂಡಿತವಾಗ್ಲೂ ವಿವರಿಸಿ ಹೇಳಿ, ಖಂಡಿತವಾಗ್ಲೂ ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ಹಾಗೆಯೇ ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಅಂಥವ್ರು ಕೂಡ ಕೇಳ್ಬೋದು. ಖಂಡಿತವಾಗ್ಲೂ ನಾನು ಅದನ್ನು ಬರೆದು ಕಳಿಸ್ತೇನೆ. ಮೇಷರಾಶಿಯಲ್ಲಿ ರುಚಿಕ ರಾಜಯೋಗ ನಿರ್ಮಾಣ ಈ ವಿದ್ಯಮಾನದಿಂದಾಗಿ ಮೂರು ರಾಶಿಗಳು ಅಂದುಕೊಂಡದ್ದೆಲ್ಲ ನಡೆಯುತ್ತೆ. ಅಂದರೆ ಪ್ರತಿಯೊಂದು ಗ್ರಹಗಳ ಸಂಚಾರ ಕೂಡ ಪ್ರತಿ 12 ರಾಶಿಗೆ ಕೂಡ ಎಲ್ಲ ರಾಶಿಗೆ ಕೂಡ ತುಂಬಾ ಅದರ ಪ್ರತಿಫಲ ಸಿಗುವಂಥದ್ದು, ಫಲಾನುಫಲ. ಕೆಲವರಿಗೆ ತುಂಬ ಒಳ್ಳೆಯದಿರುತ್ತೆ, ಇನ್ನು ಕೆಲವರಿಗೆ ಮಧ್ಯಮ, ಇನ್ನು ಕೆಲವರಿಗೆ ಸಾಮಾನ್ಯವಾಗಿದೆ. ಅದೇ ಯಾರಿಗೂ ಕೆಟ್ಟದ್ದು ಆಗೋದಿಲ್ಲ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಜೂನ್ ತಿಂಗಳು ಎನ್ನುವುದು ಸಾಕಷ್ಟು ರಾಶಿಗಳು ಅದೃಷ್ಟ ತರುವಂಥ ತಿಂಗಳು ಆಗಿರುತ್ತೆ. ವಿಶೇಷವಾಗಿ ಈ ತಿಂಗಳಲ್ಲಿ ಒಂದಕ್ಕಿಂತ ಹೆಚ್ಚಿನ ರಾಜಯೋಗಗಳನ್ನು ಗಮನಿಸಬಹುದಾಗಿದೆ. ಹಾಗೆಯೇ ಈ ಅಂದರೆ ಏನು ರುಚಕ ರಾಜಯೋಗ ಮೇಷರಾಶಿಯಲ್ಲಿ ಜೂನ್ 1ನೇ ತಾರೀಕಿನ ಮಧ್ಯಾಹ್ನ 3:51ಕ್ಕೆ ಸಂಭವಿಸಲಿದೆ. ಇದು ಜುಲೈ 12ವರೆಗೆ ಕೂಡ ತನ್ನ ಪ್ರಭಾವವನ್ನು ದ್ವಾದಶ ರಾಶಿಗಳ ಮೇಲೆ ಬೀರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಮೂರು ರಾಶಿ ಕೈ ತುಂಬ ಲಾಭ ಸಿಗುವಂಥ ಅದೃಷ್ಟದ ಯೋಗವನ್ನು ತರುವಂಥದ್ದು ಅಂತಲೇ ಹೇಳ್ಬೋದು. ನಾನು ಹೇಳಿದೆ ಎಲ್ಲ ರಾಶಿಗೂ ಕೂಡ ಅದರ ಇದು ಇರುತ್ತೆ. ಈ ಒಂದು ಕೆಲವು ರಾಶಿಗಳಿಗೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಕೆಲವು ರಾಶಿಗಳು ಹುಷಾರಾಗಿ, ಆದರೆ ವೈದಿಕ ಜ್ಯೋತಿಷ್ಯ ಶಾಸ್ತ್ರ ಈ ಕೆಲವು ರಾಶಿಯವರಿಗೆ ತುಂಬ ಒಳ್ಳೆಯದಿದೆ ಅಂತ ಹೇಳುತ್ತೆ. ಅಂದರೆ ಕೈ ತುಂಬ ಹಣ, ಬುದ್ಧಿಶಕ್ತಿ ಹಾಗೂ ಒಳ್ಳೆಯ ಘಟನೆಗಳು ಕೂಡ ಜೀವನದಲ್ಲಿ ಈ ರಾಶಿಯವರು ಸಂಭವಿಸುವ ಸಾಧ್ಯತೆ ಹೆಚ್ಚಾಗುತ್ತೆ. ಇನ್ನು ಕೆಲವು ರಾಶಿಯವರು ಹುಷಾರಾಗಿರಬೇಕು. ಈ ಮೇಷರಾಶಿಯವರಿಗೆ ಈ ರಾಜಯೋಗದಿಂದಾಗಿ ಸಾಕಷ್ಟು ಲಾಭ ಪಡೆದುಕೊಳ್ಳಲಿದ್ದಾರೆ. ವಿಶೇಷವಾಗಿ ಸುಖ ಸಮೃದ್ಧಿ ಅನ್ನುವುದು ಈ ಸಂದರ್ಭದಲ್ಲಿ ಅವರನ್ನು ಆವರಿಸಿಕೊಳ್ಳಲಿದೆ. ಸಮಾಜದಲ್ಲಿ ನೀವು ಮಾಡುವಂಥ ಕೆಲಸದಿಂದಾಗಿ ನಿಮ್ಮ ಗೌರವ ಕೂಡ ಹೆಚ್ಚಾಗಲಿದೆ. ಕೈ ತುಂಬ ಹಣ ಸಂಪಾದನೆ ಮಾಡುವಂಥ ಅವಕಾಶಗಳು ಸಿಗುವ ಮೂಲಕ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ಇನ್ನಷ್ಟು ಸುಧಾರಣೆ ಆಗಲಿದೆ. ಇನ್ನು ನಿಮ್ಮ ವ್ಯಕ್ತಿತ್ವದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಪಾಸಿಟಿವ್ ಬೆಳವಣಿಗೆಗಳು ಕಂಡುಬರುವಂಥದ್ದು. ಹೀಗಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ ಹಾಗೂ ಇದು ನಿಮ್ಮ ಕೆಲಸದಲ್ಲಿ ಕೂಡ ಪ್ರತಿಪಾದಿಸುತ್ತೆ ಮತ್ತು ಪ್ರತಿಯೊಂದು ಕೆಲಸಗಳನ್ನು ಹಾಗೂ ಜವಾಬ್ದಾರಿಗಳನ್ನು ನೀವು ಸುಂದರವಾಗಿ ನಿಭಾಯಿಸಲಿದ್ದೀರಿ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ.
ಹಾಗೆಯೇ ಉದ್ಯೋಗ ಕ್ಷೇತ್ರದಲ್ಲಿ ಕೂಡ ಸಫಲತೆಯನ್ನು ಸಾಧಿಸುವುದರಲ್ಲಿ ಎರಡು ಮಾತಿಲ್ಲ. ನೀವು ಮಾಡುವಂಥ ಕೆಲಸದ ಶೈಲಿಯನ್ನು ನೋಡುವಂಥ ನಿಮ್ಮ ಸಹೋದ್ಯೋಗಿಗಳು ನಿಮ್ಮ ಕೆಲಸದಲ್ಲಿ ಸಹಾಯ ಮಾಡುವಂಥ ಮನಸ್ಸನ್ನು ಮಾಡಲಿದ್ದಾರೆ. ಅವರ ಸಹಾಯದಿಂದ ನೀವು ನಿಮ್ಮ ಕೆಲಸವನ್ನು ಸಂಪೂರ್ಣ ಯಶಸ್ವಿಯಾಗಿ ಮುಗಿಸಬಹುದಾಗಿದೆ. ಇನ್ನು ಮೇಷರಾಶಿಯವರಲ್ಲಿ ಯಾರಾದರೂ ವ್ಯಾಪಾರಸ್ಥರು ಇದ್ದರೆ ಅವರು ಕೂಡ ಕೈತುಂಬ ಲಾಭವನ್ನು ಸಂಪಾದನೆ ಮಾಡಲಿದ್ದಾರೆ. ಆರೋಗ್ಯದ ಸಮಸ್ಯೆ ನಿಮಗೆ ಕಾಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ಅದರಿಂದಲೂ ಕೂಡ ಆದಷ್ಟು ಮುಕ್ತಿ ಸಿಗುವಂಥದ್ದು. ಹಾಗೆ ನಿಮ್ಮ ಸಂಗಾತಿಯ ಜೊತೆಗೆ ಉತ್ತಮ ಕ್ಷಣಗಳನ್ನು ಕಳೆಯುವಂಥ ಅವಕಾಶವನ್ನು ಪಡೆದುಕೊಳ್ಳಲಿದ್ದೀರಿ. ಇನ್ನು ವೃಷಭ ರಾಶಿಯವರು ಈ ಸಂದರ್ಭದಲ್ಲಿ ಧಾರ್ಮಿಕವಾಗಿ ತಮ್ಮನ್ನು ತಾವು ಹೆಚ್ಚಾಗಿ ತೊಡಗಿಸಿಕೊಳ್ಳಲಿದ್ದಾರೆ. ಹೀಗಾಗಿ ಸಾಕಷ್ಟು ದೈವ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲಿದ್ದಾರೆ. ಹಾಗೂ ಕೆಲವೊಮ್ಮೆ ದೂರದ ದೇವರು ಯಾತ್ರಿಗ ದೇವರ ಒಂದು ಸ್ಥಳಕ್ಕೆ ಅಂದರೆ ದೇವಸ್ಥಾನಕ್ಕೆ ಕೂಡ ಕುಟುಂಬದ ಜೊತೆಗೆ ಹೋಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಇದರಿಂದಾಗಿ ವೃಷಭ ರಾಶಿಯವರು ಪುಣ್ಯ ಸಂಪಾದನೆಯನ್ನು ತುಂಬ ಮಾಡಲಿದ್ದಾರೆ ಈ ತಿಂಗಳಲ್ಲಿ ಅಂತಲೇ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಹಣ ಖರ್ಚು ಮಾಡಬೇಕಾದ ಪರಿಸ್ಥಿತಿ ವೃಷಭ ರಾಶಿಯವರಿಗೆ ಕಂಡುಬರಲಿದೆ. ಆದರೆ ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಕಂಡುಬರುವಂಥ ಶಾಂತಿ, ನೆಮ್ಮದಿ, ಪುಣ್ಯ ಸಂಪಾದನೆ ನಿಜಕ್ಕೂ ಕೂಡ ಎಲ್ಲಕ್ಕಿಂತ ಮೀರಿದು ಅಂತ ಹೇಳಬಹುದಾಗಿದೆ. ಸಾಕಷ್ಟು ಸಮಯಗಳಿಂದ ವಿದೇಶಿ ಯಾತ್ರೆ ಮಾಡಬೇಕು ಎನ್ನುವಂಥ ನಿಮ್ಮ ಕನಸು ಕೂಡ ಯಾರಾದರೂ ವೃಷಭ ರಾಶಿಯವರು ಕನಸು ಕಾಣ್ತಾ ಇದ್ದರೆ ಅದಕ್ಕೆ ಕೂಡ ತುಂಬಾ ಒಳ್ಳೆಯದಾಗುವಂಥದ್ದು. ಹಾಗೆಯೇ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋಗಬೇಕು ಅಂದುಕೊಂಡಿರುವಂಥ ವಿದ್ಯಾರ್ಥಿಗಳು ಕೂಡ ಉತ್ತಮ ಅವಕಾಶ ಬರುವಂಥದ್ದು. ಈ ಸಂದರ್ಭದಲ್ಲಿ ನಿಮ್ಮ ಜೀವನ ಸಂಗಾತಿಯು ಜೊತೆಗೆ ಕೆಲವೊಂದು ವಿಚಾರಗಳಲ್ಲಿ ಮನಸ್ತಾಪ ಉಂಟಾಗುವ ಸಾಧ್ಯತೆ ಇದೆ. ಆದರೆ ಈ ಸಂದರ್ಭದಲ್ಲಿ ಕೋಪಕ್ಕೆ ಯಾವತ್ತೂ ಕೂಡ ನಿಮ್ಮ ಬುದ್ಧಿಯನ್ನು ಕೊಡಬೇಡಿ, ಆದಷ್ಟು ಶಾಂತವಾಗಿರಿ ಅಂತ ಹೇಳ್ತಾ ಇದ್ದೇನೆ. ಹಾಗೆಯೇ ಮಿಥುನ ರಾಶಿ, ಈ ಸಂದರ್ಭದಲ್ಲಿ ಮಿಥುನ ರಾಶಿಯ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಲಿದೆ. ಈ ಸಂದರ್ಭದಲ್ಲಿ ಮಿಥುನ ರಾಶಿಯ ಜನರು ಒಂದು ವೇಳೆ ಉದ್ಯೋಗದಲ್ಲಿ ಇದ್ದರೆ ಖಂಡಿತವಾಗಿ ಅವರು ತಮ್ಮ ಸಾಕಷ್ಟು ವರ್ಷಗಳ ಪರಿಶ್ರಮಕ್ಕೆ ತಕ್ಕ ಆಗಿರುವಂಥ ಪ್ರತಿಫಲವನ್ನು ಪಡೆದುಕೊಳ್ಳುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎಂಬುದಾಗಿ ಜ್ಯೋತಿಷ್ಯ ಶಾಸ್ತ್ರ ಹೇಳುವಂಥದ್ದು. ಒಂದು ವೇಳೆ ಮಿಥುನ ರಾಶಿಯವರು ಯಾವುದೇ ವ್ಯಾಪಾರದಲ್ಲಿ ಅಥವಾ ಯಾವುದಾದ್ರೂ ಆರ್ಥಿಕ ಮೂಲದಲ್ಲಿ ಹಣವನ್ನು ಹೂಡಿಕೆ ಮಾಡುವಂಥ ವಿಚಾರ ಮಾಡ್ತಾ ಇದ್ದರೆ ಇದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಹೊಸ ವ್ಯಾಪಾರವನ್ನು ಪ್ರಾರಂಭ ಮಾಡುವುದಕ್ಕೆ ಕೂಡ ಇದು ಶುಭ ಸಂದರ್ಭ ಅಂತಲೇ ಹೇಳ್ಬಹುದು. ಈ ರಾಜಯೋಗ ಎನ್ನುವುದು ಕೇವಲ ನಿಮ್ಮ ಹಣದಲ್ಲಿ ಆದಾಯದಲ್ಲಿ ಏರಿಕೆ ಮಾಡುವುದು ಮಾತ್ರವಲ್ಲದೆ ನೀವು ಹಣವನ್ನು ಉಳಿತಾಯ ಮಾಡುವುದಕ್ಕೆ ಕೂಡ ಬೇಕಾಗಿರುವಂಥ ಬುದ್ಧಿಶಕ್ತಿಯನ್ನು ಕೂಡ ನಿಮಗೆ ಕರುಣಿಸುವಂಥದ್ದು. ಇದರ ಜೊತೆಗೆ ನೀವು ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದರಿಂದಲೂ ಕೂಡ ಈ ಒಂದು ಸಮಯದಲ್ಲಿ ಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು. ಇವಿಷ್ಟು 12 ರಾಶಿಗೆ ಕೂಡ ಈ ಒಂದು ರಾಜಯೋಗದಿಂದ ಪರಿಣಾಮ ಬೀರುವಂಥ ಪ್ರತಿಯೊಂದು ರಾಶಿಗೂ ಈ ಒಂದು 3 ರಾಶಿಯವರಿಗೆ ತುಂಬಾ ಈ ಒಂದು ರುಚಿಕ ರಾಜ ಮಹಾಯೋಗದಿಂದ ರಾಜಯೋಗದಿಂದ ತುಂಬಾ ಒಳ್ಳೆಯದಾಗುತ್ತೆ ಪ್ರತಿಯೊಂದು ವಿಷಯದಲ್ಲಿ. ಆದರೆ ವೃಷಭ ರಾಶಿಯವರು ಸ್ವಲ್ಪ ಕೋಪವನ್ನು ಕಂಟ್ರೋಲ್ ಮಾಡಿ ಅದನ್ನು ಬಿಟ್ಟರೆ ಬೇರೆ ಎಲ್ಲ ವಿಷಯದಲ್ಲಿ ಒಳ್ಳೆಯದಿದೆ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.